ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಮೋದಿ ಸರ್ಕಾರವು ಲೋಕಸಭೆಯಲ್ಲಿ ವಕ್ಫ್ ನಿಯಮಗಳನ್ನು ತಿದ್ದುಪಡಿ ಮಾಡುವ ಮಸೂದೆಯನ್ನ ಅಂಗೀಕಾರ ಮಾಡಿದ್ದು, ಇದು ರಾಜ್ಯಸಭೆಯಲ್ಲೂ ಅಂಗೀಕಾರವಾಗಿದೆ. ಸರ್ಕಾರೇತರ ಸಂಸ್ಥೆಯಾಗಿ ವಕ್ಫ್ ದೇಶದಲ್ಲಿ ಅತಿ ಹೆಚ್ಚು ಭೂಮಿ ಮತ್ತು ಆಸ್ತಿಗಳನ್ನು ಹೊಂದಿದೆ. ಹಾಗಾದರೆ ಯಾವ ರಾಜ್ಯಗಳು ಮತ್ತು ನಗರಗಳು ಗರಿಷ್ಠ ವಕ್ಫ್ ಆಸ್ತಿಯನ್ನ ಹೊಂದಿದೆ ಎಂದು ನಿಮಗೆ ತಿಳಿದಿದೆಯಾ? ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ ನಮ್ಮನ್ನು ಬೆಂಬಲಿಸಿ. ಎಲ್ಲ ಮಾಹಿತಿಗಳನ್ನು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಅತಿ ಹೆಚ್ಚು ವಕ್ಫ್ ಆಸ್ತಿಗಳನ್ನು ಹೊಂದಿರುವ ನಗರ ಯಾವುದು? ಹೈದರಾಬಾದ್ ಒಂದರಲ್ಲೇ ನೂರಾರು ಅಲ್ಲ, ಸಾವಿರಾರು ವಕ್ಫ್ ಆಸ್ತಿಗಳಿವೆ. ಹೈದರಾಬಾದ್ನಲ್ಲಿ ವಕ್ಫ್ ಎಪ್ಪತ್ತೇಳು ಸಾವಿರ ಆಸ್ತಿಗಳನ್ನು ಹೊಂದಿದೆ. ಅದಕ್ಕಾಗಿಯೇ ಈ ನಗರವನ್ನ ಭಾರತದ ವಕ್ಫ್ ರಾಜಧಾನಿ ಎಂದು ಪರಿಗಣಿಸಲಾಗಿದೆ. ದೇಶದ ವಕ್ಫ್ ಆಸ್ತಿಗಳಲ್ಲಿ ಶೇಕಡ ಮೂವತ್ತರಷ್ಟು ಹೈದರಾಬಾದ್ನಲ್ಲಿಯೇ ಇವೆ. ಇನ್ನು ತೆಲಂಗಾಣ ದೇಶದಲ್ಲಿ ಅತ್ಯಂತ ಶ್ರೀಮಂತ ವಕ್ಫ್ ಮಂಡಳಿಯಾಗಿದೆ. ತೆಲಂಗಾಣ ದೇಶದಲ್ಲಿ ಅತ್ಯಂತ ಶ್ರೀಮಂತ ವಕ್ಫ್ ಮಂಡಳಿ. ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ವಕ್ಫ್ ಒಂದು ಪಾಯಿಂಟ್ ಎರಡು ಲಕ್ಷ ಆಸ್ತಿಗಳನ್ನ ಹೊಂದಿದ್ದು, ಕಡಪ ಹಾಗೂ ಅನಂತಪುರದಲ್ಲಿ ಕೃಷಿ ಯೋಗ್ಯ ಭೂಮಿಗಳಿವೆ. ವಕ್ಫ್ ಆಸ್ತಿಗಳ ವಿಷಯದಲ್ಲಿ ಯಾವ ರಾಜ್ಯವು ಮೊದಲ ಸ್ಥಾನದಲ್ಲಿದೆ? ವಕ್ಫ್ ಆಸ್ತಿಗಳ ವಿಷಯದಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನದಲ್ಲಿ ಕಂಡುಬರುತ್ತದೆ. ಅಲ್ಲಿ ಇದು ಒಂದು ಪಾಯಿಂಟ್ ಐದು ಲಕ್ಷ ವಕ್ಫ್ ಆಸ್ತಿಗಳನ್ನು ಹೊಂದಿದೆ. ದೇಶದ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ವಕ್ಫ್ ಆಸ್ತಿಗಳನ್ನು ಇಲ್ಲಿ ಕಾಣಬಹುದು. ಆದರೆ ಆಸ್ತಿಗಳ ಒಟ್ಟು ಮೌಲ್ಯದ ದೃಷ್ಟಿಯಿಂದ ಅದು ಎರಡನೇ ಸ್ಥಾನದಲ್ಲಿದೆ. ಇನ್ನು ಕರ್ನಾಟಕದ ಪರಿಸ್ಥಿತಿ ಹೇಗಿದೆ? ಬೆಂಗಳೂರು, ಗುಲ್ಬರ್ಗಾ, ಬೀದರ್ನಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ಹೆಚ್ಚು ವಕ್ಫ್ ಆಸ್ತಿಗಳಿವೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವರದಿಯ ಪ್ರಕಾರ ಬೆಂಗಳೂರಿನಲ್ಲಿ ಶೇಕಡ ತೊಂಬತ್ತರಷ್ಟು ವಕ್ಫ್ ಭೂಮಿಯನ್ನ ಅಕ್ರಮವಾಗಿ ಆಕ್ರಮಿಸಲಾಗಿದೆ. ಇನ್ನು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ, ಮುರ್ಷಿದಾಬಾದ್ನಲ್ಲಿಯೂ ಕೂಡ ವಕ್ಫ್ ಅತಿ ಹೆಚ್ಚು ಆಸ್ತಿಗಳನ್ನ ಹೊಂದಿದೆ. ಅತ್ಯಂತ ಬೆಲೆ ಬಾಳುವ ವಕ್ಫ್ ಆಸ್ತಿಗಳನ್ನ ಹೊಂದಿರುವಂತಹ ನಗರಗಳು ಹೈದರಾಬಾದ್, ದೆಹಲಿ, ಅಜ್ಮೀರ್ ಹಾಗೂ ಮುಂಬೈ. ಇನ್ನು ಅತ್ಯಂತ ವಕ್ಫ್ ಆಸ್ತಿಗಳನ್ನ ಹೊಂದಿರುವಂತಹ ಐದು ರಾಜ್ಯಗಳು ಯಾವುದು ಗೊತ್ತಾ? ಉತ್ತರ ಪ್ರದೇಶ, ತೆಲಂಗಾಣ, ಆಂಧ್ರ ಪ್ರದೇಶ, ನಮ್ಮ ಕರ್ನಾಟಕ ಹಾಗೂ ಪಶ್ಚಿಮ ಬಂಗಾಳ. ಇನ್ನು ಕೆಲವು ಕುತೂಹಲಕಾರಿ ಸಂಗತಿಗಳಿದೆ. ತೆಲಂಗಾಣ ವಕ್ಫ್ ಮಂಡಳಿ ದೇಶದಲ್ಲೇ ಅತ್ಯಂತ ಶ್ರೀಮಂತ ವಕ್ಫ್ ಮಂಡಳಿಯಾಗಿದ್ದು, ಅದರ ಆಸ್ತಿಗಳ ಒಟ್ಟು ಮೌಲ್ಯ ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಎಂದು ಅಂದಾಜಿಸಲಾಗಿದೆ. ಉತ್ತರ ಪ್ರದೇಶದ ವಕ್ಫ್ ಭೂಮಿಯು ನಲವತ್ತು ಪರ್ಸೆಂಟ್ ಕೃಷಿ ಯೋಗ್ಯವಾಗಿದ್ದು, ಇದು ಮಂಡಳಿಗೆ ಭಾರಿ ಆದಾಯವನ್ನ ನೀಡುತ್ತದೆ. ಕೇರಳದಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆ ಅತ್ಯಂತ ಪಾರದರ್ಶಕವಾಗಿದೆ ಎಂದು ಹೇಳಲಾಗುತ್ತದೆ. ಶೇಕಡ ಎಪ್ಪತ್ತೈದರಷ್ಟು ವಕ್ಫ್ ಆಸ್ತಿಗಳ ನಿಜವಾದ ಮೌಲ್ಯವು ಸರ್ಕಾರಿ ದಾಖಲೆಗಳಿಗಿಂತ ಹೆಚ್ಚಾಗಿದೆ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಿಮಗೆ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮನ್ನ ಬೆಂಬಲಿಸಿ.